ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, good morning, welcome back to my channel. So ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇರೋದ್ರಿಂದ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದೀನಿ. ಸೊ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನ ಅಥವಾ ಸಂಜೆ ಅಪ್ಲೋಡ್ ಮಾಡ್ತೀನ ವ್ಲಾಗ್ನ ಗೊತ್ತಿಲ್ಲ. ನಿನ್ನೆ ನೈಟು ಇಡ್ಲಿಗೆ ಅಂತೇಳ್ಬಿಟ್ಟು ಹಿಟ್ಟನ್ನು ರುಬ್ಬಿ ಇಟ್ಟಿದ್ದೆ. ಸೊ ಒಂದು ಕಾಲು ಪಾತ್ರೆ ಇತ್ತಷ್ಟೇ ಹಿಟ್ಟು. ಇವಾಗ ಎಷ್ಟು ಉಬ್ಬಿದೆ ಅಂದರೆ ಫುಲ್ ಎಲ್ಲ ಕೆಳಗೆ ಚೆಲ್ಲುವಷ್ಟು ಉಬ್ಬಿದೆ. ನಾನು ಪಾತ್ರೆ ತುಂಬಬೋದು ಅಂತ ಅಂದ್ಕೊಂಡೆ, ಉಬ್ಬಿದಾಗ ಕೆಳಕ್ಕೇನು ಚೆಲ್ಲಲ್ಲ ಅಂತ ಅಂದ್ಕೊಂಡು ಸುಮ್ಮನಾದೆ. ಬೆಳಗ್ಗೆ ಎದ್ದು ನೋಡಿದರೆ ಫುಲ್ ಎಲ್ಲ ಕೆಳಗಡೆ ಎಲ್ಲ ಚೆಲ್ಲಿಬಿಟ್ಟಿದೆ. ಕೆಳಗಡೆ ಏನಾದರೂ ಒಂದು ಪ್ಲೇಟು ಆ ಥರ ಏನಾದರೂ ಇಟ್ಟಿದ್ದಿದ್ರೆ ಅದರೊಳಗೆ ಚೆಲ್ತಾ ಇತ್ತು. ನಾನು ಅಷ್ಟೊಂದು ಉಬ್ಬೋದಿಲ್ಲ ಅಂತ ಅಂದ್ಕೊಂಡು ಬರೀ ಪಾತ್ರೆಗೆ ಪ್ಲೇಟ್ ಮಾತ್ರ ಮುಚ್ಚಿಟ್ಟೆ, ಫುಲ್ ಎಲ್ಲ ಚೆಲ್ಲಿಬಿಟ್ಟಿದೆ. ಸೊ ಬೆಳಗ್ಗೆ ಬೆಳಗ್ಗೆ ನೀರು ಸಹ ಬಿಟ್ಟಿದ್ರು, ಹಂಗಾಗಿ ನೀರು ಹಿಡಿಯೋಣ ಅಂತ ಹೇಳ್ಬಿಟ್ಟು ಎದ್ದು ಅಡುಗೆ ರೂಮಿಗೆ ಬಂದರೆ ಫುಲ್ಲು ಈ ಫಜೀತಿ ಆಗಿಬಿಟ್ಟಿತ್ತು. ಸೊ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲಿ. ಈ ವ್ಲಾಗು ನಿಮಗೆ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆಯೇ ಫುಲ್ ಎಲ್ಲ ಚೆಲ್ಲಿತ್ತಲ್ವ, ಹಂಗಾಗಿ ಪ್ಲೇಟಲ್ಲೇ ತೆಗೆದು ಸ್ವಲ್ಪ ಹಿಂಗೆ ಎಲ್ಲ ಇದನ್ನು ಮಾಡ್ತಾಯಿದ್ದೆ. ಸೊ ಈಗ ಇದನ್ನು ಕ್ಲೀನ್ ಮಾಡೋದಕ್ಕಾಗೋದಿಲ್ಲ, ನೀರೆಲ್ಲ ಬಿಟ್ಬಿಟ್ಟಿದ್ರಲ್ಲ, ಹಂಗಾಗಿ ಆಮೇಲೆ ಕ್ಲೀನ್ ಮಾಡ್ಕೋಬೇಕು. ಇಡ್ಲಿ ಮಾಡೋದಕ್ಕೆ ಎಷ್ಟು ಹಿಟ್ಟು ಬೇಕೋ ಅಷ್ಟನ್ನು ತಗೊಂಡು ಇನ್ನು ಮಿಕ್ಕಿದ್ದನ್ನು ಫ್ರಿಜ್ ಒಳಗೆ ಎತ್ತಿಡ್ತೀನಿ. ನಾಳೆ ದೋಸೆ ಅಥವಾ ಏನಾದರೂ ಹಾಕೊಳ್ಳೋದಕ್ಕಾಗುತ್ತೆ. ಸೊ ನೀರು ಸಹ ಬಿಟ್ಟಿದ್ರಲ್ವ ಬೆಳಗ್ಗೆ ಬೆಳಗ್ಗೆ, ಡೈಲಿ ಬೆಳಗ್ಗೆ ಟೈಮ್ ಬಿಡ್ತಾರೆ, ಹಂಗಾಗಿ ಡ್ರಮ್ಮಿಗೆ ಪೈಪ್ ಹಾಕಿದ್ದೆ. ಮನೇಲಿ ನಮ್ಮ ಚೇತು ಮತ್ತು ನಮ್ಮ ಮನೆಯವರು ಇಬ್ಬರು ಸಹ ಇರಲಿಲ್ಲ, ಇಬ್ಬರು ಡ್ಯೂಟಿಗೆ ಹೋಗಿದ್ದರು. ಹಾಗಾಗಿ ಇವತ್ತು ನೀರು ತುಂಬಿಸೋ ಕೆಲಸ ಇವತ್ತು ನಂದು. ಸೊ ಹಂಗಾಗಿ ನೀರು ತುಂಬಿಸ್ತಾ ಇದ್ದೀನಿ. ಆಲ್ರೆಡಿ ಒಂದು 6:30 ಆಗಿದೆ. ಸೊ ಈಗ ಬಂದುಬಿಟ್ಟು ಇಡ್ಲಿಗೆಲ್ಲ ಇಟ್ಟಿದ್ದೆ. ಇಡ್ಲಿ ಅಂತೂ ತುಂಬಾ ಸಾಫ್ಟಾಗಿ ಬಂದಿದ್ವು. ನೊರೆ ತುಂಬ ಚೆನ್ನಾಗಿ ಬಂತು ಅಂದರೆ ಇಡ್ಲಿ ಕೂಡ ತುಂಬಾ ಸಾಫ್ಟಾಗಿ ಬರ್ತವೆ, ತುಂಬಾ ಚೆನ್ನಾಗಿದ್ವು. ಸೊ ಇಡ್ಲಿಗೆ ಕಾಂಬಿನೇಷನ್ ನನಗೆ ಚಟ್ನಿನೇ ಇಷ್ಟ, ಹಂಗಾಗಿ ಚಟ್ನಿನ ಮಾಡಿದ್ದೀನಿ. ಒಬ್ಬೊಬ್ಬರು ಸಾಂಬಾರು ಇಷ್ಟಪಡ್ತಾರೆ, ಒಬ್ಬೊಬ್ಬರು ಚಟ್ನಿನ ಇಷ್ಟಪಡ್ತಾರೆ. ಸೊ ನನಗೆ ಚಟ್ನಿನೇ ಇಷ್ಟ. ಅದಾದಮೇಲೆ ಸ್ವಲ್ಪ ಬಟ್ಟೆಗಳಿದ್ವು, ಹಂಗಾಗಿ ಟಿಫನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಬಟ್ಟೆಗಳೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಸೊ ಎಲ್ಲ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದೆರಡು ಬಿನ್ನಿಗೆ ಅಷ್ಟು ನೀರು ಹಾಕಿ ಬಟ್ಟೆಗಳೆಲ್ಲ ಹಾಕ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಸರ್ಪಿನ ಪುಡಿ ಹಾಕ್ತಾಯಿದ್ದೀನಿ. ಸೊ ಇದು ಲಿಕ್ವಿಡ್ ಸಹ ಹಾಕ್ಬೋದು, ಹಾಗೆ ಸೋಪಿನ ಪುಡಿ ಸಹ ಹಾಕ್ಬೋದು. ಹಾಗಾಗಿ ನಾನು ಒಂದೊಂದ್ಸಲ ಲಿಕ್ವಿಡ್ನ ಯೂಸ್ ಮಾಡ್ತೀವಿ, ಒಂದೊಂದ್ಸತಿ ಸೋಪಿನ ಪುಡಿನ ಯೂಸ್ ಮಾಡ್ತೀನಿ. ಸೊ ಈ ಸತಿ ಸೋಪಿನ ಪುಡಿನೇ ಹಾಕ್ತಾಯಿದ್ದೀನಿ. ಸೊ ಒಂದು 15 ಮಿನಿಟ್ಸ್ಗೆ ಫಿಕ್ಸ್ ಮಾಡಿ ಟೈಮ್ ಇಟ್ಬಿಟ್ರೆ ಅದಷ್ಟೇ ವಾಶ್ ಆಗಿದ ನಂತರ ಅದು ಅಲಾರಾಮ್ ಬರುತ್ತೆ, ಮತ್ತು ಆಟೋಮೆಟಿಕ್ಕು ಆಫು ಸಹ ಆಗುತ್ತೆ. ಆವಾಗ ನೀರು ಚೇಂಜ್ ಮಾಡಿದರೆ ಆಯಿತು. ಸೊ ಇವತ್ತು ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಒಂದೇ ದಿವಸನೇ ಎಲ್ಲ ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ.
ಡೈಲಿ ಒಂದೊಂದು ಸ್ವಲ್ಪ ಅನ್ನೋ ಥರ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಒಂದೊಂದು ದಿವಸ, ಒಂದು ದಿವಸ ರೂಮು, ಒಂದು ದಿವಸ ಅಡುಗೆ ರೂಮು, ಹಾಲು, ಈ ಥರದ್ದೆಲ್ಲ ಒಂದೇ ದಿವಸ ಎಲ್ಲ ಆಗೋದಿಲ್ವಲ್ಲ, ಹಂಗಾಗಿ ಡ್ಯೂಟಿಯಿಂದ ಬಂದಿದ್ದ ನಂತರ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಸೊ ಇವತ್ತೇ ಫಸ್ಟ್ ಸ್ಟಾರ್ಟ್ ಮಾಡಿರೋದು. ರೂಮೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಎಲ್ಲ ಕಿಟಕಿಗಳೆಲ್ಲ ಒರೆಸಿ ಮತ್ತು ಫುಲ್ಲು ಎಲ್ಲ ಮಂಚ ಎಲ್ಲ ಈ ಕಡೆ ಎಳ್ದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಡಸ್ಟೆಲ್ಲ ಇರುತ್ತೆ, ಒಳಗಡೆ ಏನು ಬರಬೇಡ, ರೂಮ್ ಒಳಗಡೆ ನಾವೆಲ್ಲ ಕ್ಲೀನ್ ಮಾಡ್ಕೊತೀವಿ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾಯಿದ್ರು. ನಾನು ರೂಮಲ್ಲಿ, ಸಾರಿ, ಕಿಚನ್ ರೂಮಲ್ಲಿ ನಾನು ಐಸ್ ಕ್ಯಾಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಐಸ್ ಕ್ಯಾಂಡಿ ಮಾಡ್ತಾಯಿದ್ದೆ. ಇದು ತುಂಬಾ ಈಸಿ. ಹೊರಗಡೆ ಇಂದ ಥರ ಬದಲಿಗೆ ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಅವರು ಹೆಂಗೆ ಹೈಜಿನಿಕ್ಕಾಗಿ ಮಾಡಿರ್ತಾರೋ ಇಲ್ವೋ ನಮಗೆ ಗೊತ್ತಾಗಲ್ವಲ್ವ, ಹಂಗಾಗಿ. ಸೊ ನಾನು ಯಾವ ರೀತಿ ಮಾಡಿದ್ದೀನಿ ಅಂದರೆ, ಹಾಲನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಹಾಗೆ ಅದರಲ್ಲಿ ಸ್ವಲ್ಪ ಬಾದಾಮಿ ಪೌಡ್ರ್ ಹಾಕಿದ್ದೀನಿ. ಹಾಗೆ ಸಕ್ಕರೆ ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸ್ಬಿಟ್ಟು ಈಗ ಗ್ಲಾಸ್ ಒಳಗೆ ಹಾಕ್ಬಿಟ್ಟು ಸ್ವಲ್ಪ ತಣ್ಣಗಾಗಿದ ನಂತರ ಈ ಥರ ಐಸ್ ಕ್ಯಾಂಡಿ ಕಡ್ಡಿ ಬರ್ತಾವಲ್ಲ ಅವನ್ನ ಇಟ್ಟಿದ್ದೀನಿ ಅಷ್ಟೇ. ಬೇಕು ಅಂದರೆ ಮೇಲ್ಗಡೆ ಹಿಂಗೆ ಪೇಪರ್ ಹಾಕ್ಬಿಟ್ಟು ಮೇಲ್ಗಡೆ ಕಡ್ಡಿ ಹಾಕ್ಕೊಳ್ಳಿ. ನಾನೇನು ಹಾಕ್ಕೊಂಡಿಲ್ಲ, ಡೈರೆಕ್ಟ್ ಕಡ್ಡಿ ಇಕ್ಬಿಟ್ಟು ಫ್ರಿಜ್ ಒಳಗೆ ಇಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ಮಾತ್ರ. ಇದೊಂದೇ ಐಸ್ ಕ್ಯಾಂಡಿ ಅಲ್ಲ, ನೀವು ಬೇರೆ ಥರ ಕೂಡ ಮಾಡ್ಕೋಬೋದು. ಹಣ್ಣಿಂದು, ಕಲ್ಲಂಗಡಿ ಹಣ್ಣಿಂದು ಮತ್ತು ಕರ್ಬೂಜ ಈ ಥರದ್ದು ಕೂಡ ಐಸ್ ಕ್ಯಾಂಡಿ ಮಾಡ್ಕೋಬೋದು. ಅದು ಹಣ್ಣೆಲ್ಲ ರುಬ್ಬಿಬಿಟ್ಟು ಅದನ್ನು ಸಹ ಹಾಕ್ಬಿಟ್ಟು ಮಾಡ್ಕೋಬೋದು. ಅದು ಸಹ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿವತ್ತು ಬಾದಾಮಿ ಪೌಡ್ರನ್ನ ಹಾಲಲ್ಲೇ ಹಾಕ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಅದು ಕೂಡ ಐಸ್ ಕ್ಯಾಂಡಿ ಹೆಂಗೆ ಬಂದಿತ್ತು, ಚೆನ್ನಾಗಿತ್ವಾ ಇಲ್ಲೋ ಅಂತ ಹೇಳ್ಬಿಟ್ಟು ಅದು ಕೂಡ ಶೇರ್ ಮಾಡ್ಕೊತೀನಿ. ಹಾಗೆಯೇ ಇದು ಫ್ಲಿಪ್ಕಾರ್ಟಲ್ಲಿ ನಾನು ಚಪ್ಪಲಿನ ಆರ್ಡ್ರ್ ಮಾಡಿದ್ದೆ, ಅವು ಸಹ ಬಂದಿದ್ವು. ಅಂದರೆ ನಾನು ಬೇರೆ ಚಪ್ಪಲಿಗಳಿದ್ವು, ಅವು ಆಗ್ತಾಯಿರಲಿಲ್ಲ ನನಗೆ. ಸ್ವಲ್ಪ ಕಾಲು ಊತ ಬಂದಿದ್ದಾವೆ, ನನಗೆ ಆಗ್ತಾನೆ ಇಲ್ಲ, ಕಾಲು ಸಹ ಅದರೊಳಗೆ ಹೋಗ್ತಾನೆ ಇರಲಿಲ್ಲ. ಹಂಗಾಗಿ ಇವಾಗ ಒಂದು ಸ್ವಲ್ಪ ದೊಡ್ಡ ಸೈಜು ಚಪ್ಪಲಿನ ಆರ್ಡ್ರ್ ಮಾಡಿದ್ದೆ. ಸೊ ಇವಾಗ ಒಂದು ಹಾಫ್ ಆನ್ ಅವರ್ ಆಯಿತು ಬಂದಿದ್ವು. ಹೋಗಿ ನಮ್ಮ ಚೇತು ಇಸ್ಕೊಂಬಂದ. ಕ್ವಾಲಿಟಿ ಅಂತೂ ಹೇಳೋಂಗೆ ಇಲ್ಲ, ತುಂಬಾ ಚೆನ್ನಾಗಿದ್ದಾವೆ. ಈ ಥರ ಒಂಥರ ತುಂಬಾ ಸ್ಮೂತಾಗಿದ್ದಾವೆ, ನೋಡ್ತಾ ಇರ್ಬೋದು. ಹಿಂಗೆ ಪ್ರೆಸ್ ಮಾಡಿದರೆ ಎಷ್ಟು ಚೆನ್ನಾಗಿ ಇದಾಗ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು, ಕಾಲಿಗೆ ಆಗ್ತಾವೆ ಇಲ್ಲ ಅಂತ ಹೇಳ್ಬಿಟ್ಟು ನಾರ್ಮಲ್ ತೊಗೊಳೋದಕ್ಕಿಂತ ಒಂದು ಇಂಚಿ ದೊಡ್ಡ ಸೈಜೇ ಆರ್ಡ್ರ್ ಮಾಡಿದ್ದೆ. ಯಾಕಂದರೆ ನನಗೆ ನಾರ್ಮಲ್ಗೆ ಯೂಸ್ ಮಾಡ್ತಾಯಿದ್ದ ಚಪ್ಪಲಿ ನನಗೆ ಆಗ್ತಾಯಿರಲಿಲ್ಲ, ಕಾಲು ಊತ ಬಂದಿರೋದ್ರಿಂದ. ಹಾಗಾಗಿ ಈ ಚಪ್ಪಲಿ ತರಿಸಿ ಹಾಕೊಂಡು ನೋಡಿದಾಗ ಇದು ಕರೆಕ್ಟಾಗಿ ಆಗ್ತಾಯಿತ್ತು, ಕಂಫರ್ಟಬಲಾಗಿ ಕೂರ್ತಾಯಿತ್ತು. ಮತ್ತು ಸ್ಮೂತ್ ಇರೋದ್ರಿಂದ ಅಡ್ಡಾಡೋಕ್ಕೂ ತುಂಬಾ ಕಂಫರ್ಟಬಲಾಗಿತ್ತು. ಮನೆ ಹತ್ರ ವಾಕ್ ಮಾಡೋದಕ್ಕೂ ಮತ್ತು ಹಾಸ್ಪಿಟ್ಲಿಗೆ ಹಾಕ್ಕೊಂಡು ಹೋಗಿ ಬರೋದಕ್ಕೂ ತುಂಬಾ ಚೆನ್ನಾಗಿದ್ದಾವೆ. ಅದಕ್ಕಂತಲೇ ನಾನು ಆರ್ಡ್ರ್ ಮಾಡಿದ್ದೆ. ಸೊ ನೋಡ್ತಾ ಇರ್ಬೋದು, ಕರೆಕ್ಟ್ ಸೈಜ್ ಇದ್ದಾವೆ, ತುಂಬಾ ಚೆನ್ನಾಗಿದೆ. ನನಗಂತೂ ಕಲರ್ ಇಷ್ಟ ಆಯಿತು, ಹಾಗೆಯೇ ಕ್ವಾಲಿಟಿ ಸಹ ತುಂಬಾ ಇಷ್ಟ ಆಯಿತು. ಸೊ ನೋಡ್ತಾ ಇರ್ಬೋದು, ಸ್ವಲ್ಪ ಕಾಲು ಸಹ ಊದ್ಕೊಂಡಿದ್ದಾವೆ, ಹಂಗಾಗಿ ತರಿಸ್ಕೊಂಡಿದ್ದಾಯಿತು. ಸೊ ಇದಾಗಿದ ನಂತರ ಮಧ್ಯಾಹ್ನ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಡೈಲಿ ಒಂದೇ ಥರದ ಹಣ್ಣುಗಳನ್ನ ತಿನ್ನೋದಕ್ಕಿಂತ ದಿನ ಬೇರೆ ಬೇರೆ ಥರದ ಹಣ್ಣುಗಳನ್ನ ತಿನ್ನಬೇಕು. ಒಂದೇ ಥರ ಪ್ರೆಗ್ನೆನ್ಸಿ ಇರೋರು ಒಂದೇ ಥರದ ಹಣ್ಣು ತಿನ್ನೋದಕ್ಕಿಂತ ಒಂದೇ ಥರದ ಹಣ್ಣು ತಿಂದರೆ ಒಂದೇ ಥರ ಪ್ರೋಟೀನ್ ಇರುತ್ತೆ. ಆದರೆ ಡೈಲಿ ಒಂದೊಂದು ಥರ ಹಣ್ಣುಗಳು, ಈ ಥರ ಕಿವಿ ಹಣ್ಣು, ಸ್ಟ್ರಾಬೆರಿ ಮತ್ತು ಕಲ್ಲಂಗಡಿ ಹಣ್ಣು, ಕರ್ಬೂಜ, ದಾಳಿಂಬೆ ಹಣ್ಣು, ಆಪಲ್, ಈ ಥರ ಡಿಫ್ರೆಂಟಾಗಿ ಹಣ್ಣುಗಳನ್ನ ತಿನ್ನೋದ್ರಿಂದ ಪ್ರೋಟೀನು, ಎಲ್ಲ ಥರದ ಪ್ರೋಟೀನು ಸಿಗುತ್ತೆ. ಡೈಲಿ ಒಂದೇ ಥರದ ಹಣ್ಣುಗಳನ್ನ ತಿನ್ನೋದಕ್ಕಿಂತ ಈ ಥರ ತಿಂದರೆ ಎಲ್ಲ ಪ್ರೋಟೀನು ಇರುತ್ತಲ್ವ, ಹಾಗಾಗಿ. ಸೊ ಇದು ಕಿವಿ ಹಣ್ಣು ತಂದು ಆಲ್ರೆಡಿ ಒಂದು ವಾರ ಆಗಿತ್ತು. ಸ್ವಲ್ಪ ಕಾಯಿ ಅನ್ನೋ ಥರದ್ದೇ ತೊಗೊಬಂದಿದ್ರು. ಅದು ಯಾಕೋ ಹಣ್ಣೇ ಆಗಿರಲಿಲ್ಲ, ಹಂಗೇ ಇತ್ತು. ಸೊ ಇವತ್ತು ನೋಡಿದಾಗ ಒಂದು ಸ್ವಲ್ಪ ಹಣ್ಣಾಗಿತ್ತು. ಹಾಗಾಗಿ ಅದನ್ನೆಲ್ಲ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ತಿನ್ನೋಣ ಅಂತ ಹೇಳ್ಬಿಟ್ಟು ಇವತ್ತು ಕಿವಿ ಹಣ್ಣನ್ನು ತಿಂತಾಯಿದ್ದೀನಿ. ಇದನ್ನು ಅರ್ಧಂಬರ್ಧ ಹಣ್ಣಾಗಿರೋದನ್ನು ತಿನ್ನೋದಕ್ಕಿಂತಲೂ ಫುಲ್ಲು ಹಣ್ಣಾದಮೇಲೆ ತಿಂದರೆ ಟೇಸ್ಟು ಚೆನ್ನಾಗಿರುತ್ತೆ. ಅರ್ಧಂಬರ್ಧ ಹಣ್ಣಾಗಿರೋದನ್ನ ತಿಂದರೆ ಒಂಚೂರು ಹುಳಿ ಹುಳಿ ಅನ್ನೋ ಥರ ಇರುತ್ತೆ. ಫುಲ್ ಹಣ್ಣಾದರೆ ಸ್ವಲ್ಪ ಸ್ವೀಟ್ ಇರುತ್ತೆ. ಹಂಗಾಗಿ ಫುಲ್ಲು ಏನು ಹಣ್ಣಾಗಿರಲಿಲ್ಲ, ಒಂಚೂರು ಕಾಯಿ ಅನ್ನೋ ಥರ ಇತ್ತು. ತಂದು ತುಂಬ ದಿನ ಆಯ್ತಲ್ವ ಅಂತ ಹೇಳ್ಬಿಟ್ಟು ಇವತ್ತು ಅದನ್ನೇ ಕಟ್ ಮಾಡಿಕೊಂಡು ತಿಂತಾಯಿದ್ದೆ. ಹಾಗೆಯೇ ಸಾಯಂಕಾಲ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಯಿತು. ಮಳೆ ಬಂದು ತುಂಬ ದಿನವೇ ಆಗಿತ್ತು. ಸೊ ಇವತ್ತು ಮಳೆ ಸಹ ಬಂತು, ನೋಡ್ತಾ ಇರ್ಬೋದು. ಸೊ ಇವತ್ತಿನ ವ್ಲಾಗು ಇಷ್ಟ ಆಗಿರುತ್ತೆ. ಈ ವ್ಲಾಗು ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸೊ ನೆಕ್ಸ್ಟ್ ಒಂದು ಬೆನಿಫಿಟ್ ವಿಡಿಯೋದೊಂದಿಗೆ ಸಿಗೋಣ. Thanks for watching. Bye.